Hi friends, welcome back to my YouTube channel. ನಾನಿವತ್ತು ಒಂದು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಜಸ್ಟ್ ಇವಾಗ ನಿಮಗೆ ಯಾವ ರೀತಿ ಅನಿಸ್ತಿದೆ ನನ್ನ ವೀಡಿಯೋಸ್ ಅಂತ ನಿಮ್ಮ ನಿಮ್ಮ ಅಭಿಪ್ರಾಯನ ನನಗೆ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಆ್ಯಂಡ್ ನೋಡಿ, ಇವತ್ತು ಈ ರೀತಿ ರಂಗೋಲಿ ಡ್ರಾ ಮಾಡಿದ್ದೀನಿ. ಆ್ಯಂಡ್ ನಾವು ನಾನೊಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ನಲ್ವ, ಪೈರು ಹಾಕಿದ್ವಿ ಅಂತ. ನೋಡಿ, ನಮ್ಮ ಪೈರು ಹಾಕಿರೋದ್ರಲ್ಲಿ ನಮ್ಮಪ್ಪ ಇವತ್ತು ಸತ್ತೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಯಾರಿಗೆ ರಜೆ ಕೊಟ್ಟರು ರೈತರಿಗೆ ಮಾತ್ರ ರಜೆ ಕೊಡೋಕ್ಕಾಗಲ್ಲ ಅಲ್ವಾ? ಅವ್ರ ಡ್ಯೂಟಿನ ಅವ್ರು ಮಾಡಲೇಬೇಕು. ಅವ್ರು ಮಾಡಿಲ್ಲ ಅಂದರೆ ಎಲ್ಲರೂ ಕೂಡ ಉಪವಾಸ ಇರಬೇಕಾಗತ್ತೆ. ಆ್ಯಂಡ್ ಆಮೇಲೆ ಇವತ್ತು ಕಾಯಿ ಕೀಳೋರು ಕೂಡ ಬಂದಿದ್ದರು. ನಾನು ಹಂಗೆ ಸ್ವಲ್ಪ ಕೊಬ್ಬರಿ ಇತ್ತು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಹಂಗೆ ಸ್ಕೂಟಿ ಎತ್ಕೊಂಡು ತೊಗೊಬರೋಕಂತ ಹೋಗ್ತಾಯಿದ್ದೀನಿ. ಇದೇ ನೋಡಿ ನಮ್ಮ ತೋಟ. ನಾನು ಆಮೇಲೆ ಸ್ವಲ್ಪ ಕೊಬ್ಬರಿ ಎಲ್ಲ ಇತ್ತಲ್ವ, ಚೀಲ ಎತ್ಕೊಂಡೋಗಿದ್ದೆ, ಅದಕ್ಕೆಲ್ಲ ಹಾಕ್ಕೊಂಡು. ಆ್ಯಂಡ್ ಅವರು ಕೂಡ ಒಂದು ಕಡೆ ಕೊಬ್ಬರಿ ಎಲ್ಲ ತುಂಬ್ಕೋತಾಯಿದ್ರು. ಕಾಯೆಲ್ಲ ಕಾಯೆಲ್ಲ ಕೀಳ್ಕೊಂಡು ಹೋಗಕ್ಕೆ ಬಂದಿದ್ದು, ಕಾಯೆಲ್ಲ ಕಿತ್ಕೋತಾಯಿದ್ರು. ಕೊಬ್ಬರಿ ಇದ್ದಿದ್ದು ನಾವು ಮನೆಗೆ ಮಾಡಿಕೊಂಡಿದ್ವಿ.
ನಮ್ದೇನ ಕಾಯಿ.
ಈ ಸತಿ ಏನು ಜಾಸ್ತಿ ಚೆನ್ನಾಗಿ ತೆಂಗಿನಕಾಯಿ ಬಂದಿಲ್ಲ, ಯಾಕಂದರೆ ಮಳೆ ಸರಿ ಸರಿಯಾಗಿ ಆಗಿರಲಿಲ್ವಲ್ಲ, ಮತ್ತು ಅದೇನೋ ರೋಗ ಎಲ್ಲ ಆಗಿಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ಏನು ಅಷ್ಟೊಂದು ಇರಲಿಲ್ಲ, ಅದಕ್ಕೋಸ್ಕರ ಬಿದ್ದೋಗ್ತಿತ್ತು. ಆಮೇಲೆ ಯಾರಾದರೂ ಎತ್ಕೊಂಡು ಹೋಗ್ತಿರ್ತಾರೆ ಅಂತ ನಾವೇನೇ ಕಾಯಿ ಕೀಳೋರಿಗೆ ಕೇಳಿದ್ರು, ಅದಕ್ಕೋಸ್ಕರ ಕಿತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ವಿ.
ನೀನು ದಪ್ಪ ಇರಬೇಕು, ಸಣ್ಣ ಇರಬೇಕು, ನಾನು ಹೇಳಲ್ಲ. ನೀನು ಸುರು ಏ ದಪ್ಪ ಯಾವ ಇವಾಗ ರೇಟ್ ಜಾಸ್ತಿ ಕೊಟ್ಟರು ಅವ್ಕೆ ಇವ್ರು ಅವ್ರು ರೇಟ್ ಜಾಸ್ತಿ ಕೊಟ್ಟರು ಹಂಗೆ ಮಾಡು ನೀನು. ನೀನ್ ಮಾಡೋ ಕೆಲಸ ಈಗ ಇನ್ನಾಗಿ ಆಯ್ತು.
ಮೂರು ಕಾಯಿ ಬರಲ್ಲ
ಏನ್ ಮೂರ್ ಕಾಯಿ ಬರಲ್ಲ? ನೀನು ಮೂರ್ ಕಾಯಿ ಬಂದ್ರೆ ಮತ್ತೆ ಲಾಭ ಬೇಕು, ದಪ್ಪ ಇರೋ ಲಾಭ ಬೇಕು, ಸಣ್ಣ ಇರೋ ಲಾಭ ಬೇಡ.
ಈ ರೀತಿ ಮಾತಾಡಿಲ್ಲ ಅಂದರೆ ರೈತರಿಗೇನು ಪ್ರಾಫಿಟ್ ಅಂತಲೇ ಇರಲ್ಲ. ಅದಕ್ಕೋಸ್ಕರ ನಮ್ಮಪ್ಪ ಹೇಳ್ತಿದ್ದಾರೆ. ಅವರೆಲ್ಲ ಸಣ್ಣದೆಲ್ಲ ಸಪ್ರೇಟ್ ಮಾಡ್ಕೊತಿದ್ರು, ಅದಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದಾರೆ.
ನೀವು ರೈತರು ಇದ್ದರೆ ಕಮೆಂಟ್ ಮಾಡಿ, ನಿಮ್ಗೆ ಯಾವ ರೀತಿ ಯಾವ ಬೆಲೆಯಲ್ಲಿ ಹೋಗ್ತಿದೆ ಅಂತ ಕಾಯೆಲ್ಲ. ನೋಡಿ, ಬೇಸಿಗೆಲೆಲ್ಲ ಬೆಂಕಿ ಇಟ್ಟಿರೋದಕ್ಕೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಅದೇ ಸಮ್ ಮಳೆಗಾಲದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಕರಡಿ ಎಲ್ಲ ಬರುತ್ತೆ ಇಲ್ಲಿ. ಹಸ್ಲಿನೆಲ್ಲ ನಮ್ಮ ಮರ ಇದೆ, ಅಲ್ಲೆಲ್ಲ ಕಿತ್ಕೊಂಡು ಹೋಗುತ್ತೆ. ಹಂದಿ ಇದೆ, ನವಿಲಂತೂ ತುಂಬ ಇದೆ. ಆಮೇಲೆ ಕರಡಿ ಆನ್ ಇದೆಲ್ಲ ಬರುತ್ತೆ. ಆನೆ ಎಲ್ಲ ಬಂದಿತ್ತು ಲಾಸ್ಟ್ ಟೈಮ್, ಒಂದು ಮಂತ್ ಬ್ಯಾಕೆಲ್ಲ. ನಾನು ಹಂಗೆ ಜಸ್ಟ್ ಟೈಮ್ ಪಾಸ್ ಮಾಡೋಕ್ಕಂತ ಹಿಂಗೆ ಕೊಬ್ಬರಿ ಎಲ್ಲ ಇತ್ತಲ್ವ, ಅಲ್ಲಲ್ಲೇ ಎತ್ಕೋಬೇಕಿತ್ತು. ಅದಕ್ಕೋಸ್ಕರ ನಾನು ಅವ್ರು ಎಲ್ಲಿ ಗುಡ್ಡೆ ಹಾಕಿದ್ದಾರೆ ಅಂತ ಗೊತ್ತಿಲ್ವಲ್ಲ, ನಾನು ಸುಮ್ಮನೆ ಹಂಗೇನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೋತಿದ್ದೆ ಗಾಡಿ ಮೇಲೆ ಕೂತ್ಕೊಂಡು. ಚೀಲದಲ್ಲಿ ಎತ್ಕೊಂಡು ಮಾಡಿಕೊಂಡು ಸ್ಕೂಟಿ ಮೇಲೇ ಹಂಗೆ ಸುಮ್ಮನೆ ಕೂತಿದ್ನಲ್ವ, ಅದಕ್ಕೋಸ್ಕರ.
ಹುಡುಗಿ
ಆಮೇಲೆ ಹೋಗು ಒಂದು ಟೈಮ್ ಮನೆಗೆ ಹಾಕ್ಬಿಟ್ಟು ಬಂದೆ. ಆಮೇಲೆ ಮತ್ತೆ ಎತ್ಕೊಂಬರಕ್ಕೆ ಹೋಗ್ತೀನಿ.
ಹಾಕ್ಬಿಡ್ಬೇಕು ಬಡ್ಕೊ. ಅಳಸೆ ನೋಡಿ ಫ್ರೆಂಡ್ಸ್ ಎಷ್ಟಿದೆ, ಬಟ್ ಕರಡಿ ಬಂದು ಎಲ್ಲ ವೇಸ್ಟ್ ಮಾಡಿಬಿಟ್ಟಿದೆ. ಅದೇ ಪಕ್ಕ ಇನ್ನೊಂದು ಮರನೂ ಕೂಡ ಇದೆ. ಲಾಸ್ಟ್ ಟೈಮ್ ಕೂಡ ಆನೆ ಬಂದು ಎಲ್ಲ ಕಿತ್ತಾಕಿತ್ತು. ಇಲ್ಲೊಂದು ಮರ ಇದೆ, ಮತ್ತು ಅಲ್ಲೊಂದು ಮರ ಇದೆ ನಮ್ಮದು. ಕೆಳಗಡೆ ಕೂಡ ಅಲ್ಲೊಂದು ಮರ ಇದೆ. But not profit. ಮಳೆ ಬಂದಿದ್ರೆ ನಮ್ಮ ಕಡೆ ಮಳೆನೇ ಆಗಿಲ್ಲ. ನಿಮ್ಮ ಕಡೆ ಮಳೆ ಆಗಿದ್ರೆ ತಿಳಿಸಿ. ನಾನು ಲಾಸ್ಟ್ ಟೈಮ್ ನೋಡಿ ಇಲ್ಲೇ ಆನೆ ಬಂದಿತ್ತು, ಎಲ್ಲ ಕಿತ್ಬಿಟ್ಟು ಇಲ್ಲೇ ಹೆಚ್ಚು ಮಾಡ್ತಿದ್ದೆ ನೋಡಿ. ಈ ಅಡಿಕೆ ಮರ ಎಲ್ಲ ತಿನ್ನಿಸಿತ್ತು.
ಅಲ್ಲಿ ರಿಟರ್ನ್ ಮನೆಗೆ ಬಂದು ಊಟ ಎಲ್ಲ ಮಾಡಿ ಹಾಲೆಲ್ಲ ಕರೆದು ಆಮೇಲೆ ಬಂದು ನೋಡಿದ್ರೆ ಮಳೆ ಬರೋದು ರೀತಿ ಆಗಿತ್ತು. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ, ಜಸ್ಟ್ ಪೇಂಟಿಂಗ್ ಮಾಡ್ದಂಗೆ ಕಾಣಿಸ್ತಿದೆ. ಮುತ್ತು ಬಂದಿದೆ, ಮುತ್ತು ಜೊತೆ ಸ್ವಲ್ಪ ಆಡಿಕೊಂಡು ನಾನು ಟೈಮ್ ಪಾಸ್
ನನ್ನ
ಹಾಯ್ ಫ್ರೆಂಡ್ಸ್ ಅನ್ನು,
ಮಾಡ್ತೀನಿ
ಆಶಮ್
ಹಾಯ್ ಫ್ರೆಂಡ್ಸ್.
ಈವ್ನಿಂಗ್ ಟೈಮ್.
ಆರ್ಶಮ್
ನೋಡಿ ನನ್ನ ಗಾಡಿಯಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳು.
ಹಾಲೆಲ್ಲ ಕರೆದಾಗಿರುತ್ತಲ್ವ, ಆಮೇಲೆ ಏನು ಕೆಲಸ ಇರಲ್ಲ.
ನನ್ನ ಗಾಡಿ
ನನ್ನ
ಸೊ ಅವ್ನು ಬಂದರೆ ಸ್ವಲ್ಪ ಟೈಮ್ ಪಾಸ್ ಅಂತ ಆಗುತ್ತೆ.
ಎತ್ಕೊಂಡ್ಬರ್ಬೇಕು ಒಂದ್ಸತಿ, ಎತ್ಕೊಂಡು ತೋರ್ಸು ನಿನ್ ಫ್ರೆಂಡ್ಸ್ಗೆ.
ನೋಡಿ ಅದನ್ನು ಯಾವ ಸ್ಪೀಡಲ್ಲಿ ಓಡಿಸ್ದಂಗೆ ಗೊತ್ತಾ ಅವನು, ಯಾವ ರೀತಿ ಕ್ರೇಜ್ ಇದೆ ನೋಡಿ, ವೆಹಿಕಲ್ ಕ್ರೇಜ್. ಫುಲ್ಲು ಗಾಳಿ ಬೀಸ್ತಿದೆ, ಮಳೆ ಬರೋಂಗಿತ್ತು ವೆದರ್. ಆಮೇಲೆ ಮಳೆ ಕೂಡ ಬಂತು, ತುಂಬ ಚೆನ್ನಾಗಿ ಮಳೆ ಆಗಿದೆ.
ಹೌದು.